ನಮಸ್ತೆ ಶಿವಲಿಂಗೇಗೌಡರಿಗೆ, ಅರಸೀಕೆರೆ ಶಾಸಕರು. ನಮಸ್ಕಾರ ಕರಣ. ಓ, ನಿನಗೆ ನಾವು ಬೇರೆ ರೀತಿ ಮಾತಾಡಿದ್ರೆ ಆಗಲ್ಲ, ನಿಂದು ಹಳ್ಳಿ ಸೊಗಡಲ್ಲೇ ಮಾತಾಡ್ತೀನಿ. ವಿಧಾನಸಭೆಯಲ್ಲಿ ಎಲ್ಲರಿಗೂ ಎದ್ದು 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 ಕ್ವಶನ್ ಕೇಳ್ತಿದ್ದೆ. ನಿನ್ನ ಕ್ವಶನ್ ಎಲ್ಲನೂ ನಮಗೆ ಭಾಳ ಇಷ್ಟ. ಭಾಳ ಹಳ್ಳಿ ಸೊಗಡಲ್ಲಿ, ಆ, ಹಳ್ಳಿ ದಡ್ಡನ್ ಥರ ಎಲ್ಲ ಪ್ರಶ್ನೆಗಳನ್ನ ಕೇಳ್ತೀಯ ಅಂತ ನಾವೆಲ್ಲ ಭಾಳ ಇಷ್ಟಪಡ್ತಿದ್ವಿ. ಆದರೆ ಮೊನ್ನೆ ನಿಮ್ಮ ಸ್ಟೇಡಿಯಮ್ಮಲ್ಲಿ ಗಣರಾಜ್ಯೋತ್ಸವದ ಪ್ರಯುಕ್ತ ಕಮಲದ ಹೂವು ಹಿಡ್ಕೊಂಡು ಒಂದು ಡ್ಯಾನ್ಸ್ ಮಾಡಿದ್ದಾರೆ ಅಂತ ಹೇಳಿ ಆ ಶಿಕ್ಷಕಿ ಮೇಲೆ ಜಗಳಕ್ಕೆ ಹೋಗಿದ್ಯಾ. ಅಲ್ಲ ಕಣಣ್ಣ, ನೀವು ಎಮ್ ಎಲ್ ಎ, ಅದ್ರ ಜೊತೆಲಿ ಒಬ್ರು ತಹಸೀಲ್ದಾರು, ಅವರು ನಿನ್ನ ಜೊತೆನೆ ಒಡಮಿದ್ದಾರೆ. ತಲೆಯಲ್ಲಿ ಬುದ್ಧಿ ಆಯ್ತೋ ಇಲ್ವೋ ಏನಣ್ಣ? ಆ ನೀವು ಮತ್ತೆ ನಾನು ಹಳ್ಳಿಯವನು ಹಳ್ಳಿಯವನು ಅಂತ ಹಳ್ಳಿ ಗಮಾರ ಅಂತ ತೋರ್ಸಬಿಟ್ಟಿದ್ಯಲ್ಲ. ರಾಷ್ಟ್ರೀಯ ಚಿಹ್ನೆಗಳಲ್ಲಿ ಕಮಲ, ಹುಲಿ, ನವಿಲು ಇದೆಲ್ಲ ಇದೆ. ಅದು ಅರಿವಿಲ್ದನೆ ನಿನ್ನ ಕೊಳಕ ರಾಜಕೀಯನ ಕಮಲ ಅಂದ ತಕ್ಷಣಕ್ಕೆ ಬಿಜೆಪಿ ಏನ್ಬಿಡ್ತೀಯ ನೋಡಿಲಿ. ಇದು ಇದನ್ನ ಹಾಕೊಂಡ್ರೆ ಇದು ಬಿಜೆಪಿ. ಇಲ್ಲಿ ನಮೋ ಅಂತಿದೆಯಲ್ಲ, ಇವರು ನರೇಂದ್ರ ಮೋದಿ ಕಮಲದ ಗುರುತು, ಇದಕ್ಕೆ ರಾಜಕೀಯ ಅಂತಾರೆ. ನಾನು ಈ ಟಿ ಶರ್ಟ್ ಹಾಕೊಂಡು ನಾನು ಜಗಳ ಮಾಡಿದ್ರೆ ಸರಿ, ಅಲ್ಲಿ ಡ್ಯಾನ್ಸ್ ಮಾಡಿದ್ರೆ ನೀನು ಆಕ್ಷೇಪಣೆ ಮಾಡಬೇಕು. ಕಮಲನ ಹಿಡ್ಕೊಂಡ್ರೆ ಈಗ ನಿನ್ನೆಯಿಂದ ಜನ ನನಗೆ ಏನ್ ಮಾಡ್ತಿದ್ದಾರೆ ಗೊತ್ತಾ? ನೋಡು, ನಿಂದೇ ಭಾಷೆಯಲ್ಲಿ ಕೇಳ್ತೀನಿ, ನಿನ್ ಗುರುತು ಹಸ್ತ. ಓ, ನಮ್ಮೂರಲ್ಲೆಲ್ಲ ಏನ್ ಮಾಡ್ತಾರೆ, ಕಾಲುವೆ ಮೇಲೆ ಇಷ್ಟಕ್ಕೆ ಹೋಗ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡು ಹಣ್ಣ ಕೈ ಹಿಂಗ್ ತೋರಿಸ್ತಾರೆ. ಅವ್ರ ಕೈಯೆಲ್ಲ ಕಡ್ದಾಕ್ಬಿಡ್ತೀಯಾ, ಗಲೀಜಾಯ್ತು ನನ್ನ ಹಸ್ತದ ಗುರುತು ಅಂತ ಹೇಳಪ್ಪ ನೋಡೋಣ. ಯಾರೊಬ್ಬ ನನ್ ಕಳ್ಸವನೆ, ಇಷ್ಟಕ್ಕೆ ಹೋಗ್ಬಿಟ್ಟು ಹಣ್ಣು ತೊಳ್ಕೊಂಡು ಕೈ ಹಿಂಗ್ ತೋರ್ಸವನೆ. ನೀನು ಅದನ್ನ ನನ್ನ ಕಾಂಗ್ರೆಸ್ ಪಕ್ಷದ ಚಿಹ್ನೆ, ನನ್ನ ಕಾಂಗ್ರೆಸ್ ಪಕ್ಷದ ಚಿಹ್ನೆ ಅನ್ನಕ್ಕಾಗತ್ತಾ? ಏ ನನ್ನ ಶಿವಲಿಂಗಣ್ಣ, ಆ ಹಳ್ಳಿ ಸಗಡು ಹಳ್ಳಿ ಸಗಡು ಅಂತ ಹಳ್ಳಿ ಗಮಾರನೆ ಆಗ್ಬಿಟ್ಟಲ್ಲ. ಜೈ ಹಿಂದ್. ಸುರೇಶ್ ಗೌಡ, ಹಾಸನ.